ಆ್ಯಕ್ಚುಲಿ ಹತ್ತನೇ ತಾರೀಕಿನ ತ್ರೀ ಡೇಸ್ ಸುಮಾರು. ಇದಕ್ಕಿಂತ ಮುಂಚೆ ನಾನು ಶಿಡ್ಲಘಟ್ಟದ ಒಂದು ಸ್ವಲ್ಪ ಒಂದು ವಿಷಯ ಆ್ಯಕ್ಚುಲಿ thanks. ಒಂದು ಟ್ರಿಪ್ ಅನ್ನೋದಾಯ್ತು. ಒಂದು ಡೈರೆಕ್ಟು ಸತ್ಯಗಡೆ ಶೂಟ್ ಮಾಡ್ತಾರೆ. ಡೈರೆಕ್ಟ್ ಟೇಕ್ ಓಕೆ ಅಂದರು. ಸತ್ಯಗಡೆ ಅಂದ ತಕ್ಷಣ ನಮ್ಮಲ್ಲಿ ಒನ್ ಅವರ್ ಅಂದರೆ ಆ ಟೈಮನ್ನು ಅಷ್ಟರಲ್ಲೇ ಮಾಡ್ಕೋಬೇಕು ಅಂತ ಎಲ್ಲ ಏನಿರೋದು. ಲಾಸ್ಟಿಗೆ ಸತ್ಯಗಡೆ ಡೈರೆಕ್ಟರ್ ನನ್ನ ಜೊತೆ ಇರ್ತಾರೆ ಅಂತ ಟೇಕ್ ಹೋಗಿಲ್ಲ. ಸರಿ, ಮುಗೀತಲ್ಲ ಕಾರಣ ಅಂತ ಸತ್ಯಗಡೆ ಒನ್ ಒನ್ ಫಾರ್ಟಿ ತನ್ನಿ, ಒನ್ ಟ್ವೆಂಟಿ ತನ್ನಿ ಅಂದರು. ನನಗೆ ಅದು ಏನೋ ಗೊತ್ತಿಲ್ಲ ಸರ್. ಮಾಡ್ತಾರೆ ಏನೋ ಒನ್ ಟ್ವೆಂಟಿ ಒನ್ ಫಾರ್ಟಿ ಆ ರೀತಿ ಭಾಳ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ. ನಾವು ಆ್ಯಕ್ಚುಲಿ ಒಂದು ಉತ್ತರ ಕನ್ನಡ ಒಂದು ಹದಿನಾಲ್ಕು ಜಿಲ್ಲೆ, ನಾನು ಕಿಟ್ಟಪ್ಪ, ಮತ್ತು ಇಲ್ಲಿ ನಿನ್ನೆ ಹಾಸನ್ನು, ಚಿಕ್ಕಮಗಳೂರು, ಒಂದು ಹದಿನೆಂಟು ಜಿಲ್ಲೆ ತಗೊಂಡ್ಬಿಟ್ಟಿದ್ದೀವಿ. ಪ್ರತಿ ಜಿಲ್ಲೆಯಲ್ಲೂ ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್. ಅದು ಉತ್ತರ ಕನ್ನಡದಲ್ಲಿ ಅಂತಲೂ ಭಾಳ ಚೆನ್ನಾಗಿದೆ ರೆಸ್ಪಾನ್ಸ್. ಎಲ್ಲ ಕಡೆಯಲ್ಲೂ ನಿಮ್ಮ ಮೂವಿನ ಕಾಯ್ತಾರೆ ಆ್ಯಕ್ಚುಲಿ, ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಇದ್ದಾರೆ. ಮತ್ತು ನಾಳೆ ಇನ್ನೊಂದು ನಾಲ್ಕು ಜಿಲ್ಲೆ ಆದರೆ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ಜಿಲ್ಲೆ ಮುಗಿಸ್ತೀವಿ. ಇದು ಡಿಸ್ಟ್ರಿಬ್ಯೂಷನ್ ಬಂದ್ಬಿಟ್ಟು ಗೋಕುಲ್ cinemas through A twenty four creations ಮಾಡ್ತಾ ಮಾಡ್ತಾ ಇದ್ದಾರೆ. ಒಂದು ಇನ್ನೂರು ಥಿಯೇಟ್ರ್ಗಳು ಇದೆ. ಇನ್ನೂರು ಇನ್ನೂರು ಥಿಯೇಟ್ರ್ ಪ್ಲಾನ್ ಮಾಡಿದ್ದೀವಿ. ಮತ್ತು ಇನ್ನು ಇನ್ನೇನು ನಮ್ಗೆ ಮಾತಾಡೋಕ್ಕೆ ಇನ್ನೇನು ವಿಷಯ ಇಲ್ಲ, ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಇನ್ನು ಒಂದು ಇನ್ನೆಲ್ಲ ಡೇಟ್ ಹೇಳ್ತಾರೆ. ತುಂಬ thanks ಎಲ್ಲರಿಗೂ. ಸಿನಿಮಾ ನೋಡಿ, ತುಂಬ ಅದ್ಭುತವಾಗಿ ಕಾಣುತ್ತೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಅಂತ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.